ಭಾರತದಲ್ಲಿ ಈಗ ಜರುಗಿರ್ತಕ್ಕಂತಹ ಸಂದಿಗ್ಧ ಪರಿಸ್ಥಿತಿ ಏನಪ್ಪ ಅಂತಂದರೆ ಯುದ್ಧದ ಭೀತಿ. ಯುದ್ಧ ಪ್ರಾರಂಭವಾಗಿಯೇ ಇದೆ. ವಿರಾಮ ಕಾಲ ಅಂತ ಹೇಳ್ತಾರೆ. ವಿರಾಮ ಕಾಲದಲ್ಲೂ ಕೂಡ ಕುತಂತ್ರಿಗಳು ಕುತಂತ್ರದ ರೂಪದಲ್ಲಿ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಅಂತಹ ಕುತಂತ್ರವನ್ನು ಮಾಡ್ತಕ್ಕಂತಹ ಎಲ್ಲ ಶತ್ರು ರಾಷ್ಟ್ರದವರು ಕೂಡ ಧ್ವಂಸವಾಗಬೇಕು ಅಂತಂದರೆ ನಮ್ಮ ಸೈನಿಕರಿಗೆ ವಿಶೇಷವಾದಂಥ ಶಕ್ತಿ ಬರಬೇಕು. ಆ ವಿಶೇಷವಾದಂಥ ಶಕ್ತಿ ಈಗಾಗಲೇ ಇದೆ. ಭಾರತ ಮಾತೆಯ ಕೃಪೆಯಿಂದ ಅವರೆಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಸನ್ನದ್ಧರಾಗಿದ್ದಾರೆ. ಇಂತಹ ವಿಚಾರದಲ್ಲಿ ಸನ್ನದ್ಧರಾದಂತಹ ಎಲ್ಲ ಸೈನಿಕರಿಗೂ ಕೂಡ ಅತ್ಯಂತ ವಿಶೇಷವಾದಂಥ ಶಕ್ತಿ ಪ್ರಾಪ್ತವಾಗಲಿ, ಮನಸ್ಸು ದೃಢವಾಗಲಿ, ಚಿತ್ತ ಶಾಂತವಾಗಲಿ. ಎಲ್ಲರೂ ಕೂಡ ಯುದ್ಧ ಸನ್ನಾಹದಲ್ಲಿದ್ದಂತಹ ಎಲ್ಲರೂ ಕೂಡ ವಿಶೇಷವಾಗಿ ಯುದ್ಧವನ್ನು ಮಾಡಲಿ ಹಾಗೂ ಜಯವನ್ನು ತಂದುಕೊಳ್ಳಲಿ. ಇಲ್ಲಿ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳಿದ್ದಾನೆ. ಮೊದಲು ತಾಯಿ, ಅದರ ಜೊತೆಯಲ್ಲಿ ಜನ್ಮಭೂಮಿ, ಇವೆರಡೂ ಕೂಡ ಸ್ವರ್ಗಕ್ಕಿಂತ ಅತ್ಯಂತ ವಿಶೇಷವಾದದ್ದು ಅಂತ ಹೇಳಿದ್ದಾನೆ. ಸ್ವರ್ಗವನ್ನೇ ನೋಡಿದಂತಹ ಭಾವನೆ ಬರುತ್ತೆ ಅಂತ. ಆದ್ದರಿಂದ ನಮ್ಮ ಜನನಿ ಈ ಜನ್ಮಭೂಮಿಗೆ ನಾವು ಸ್ವಲ್ಪ ಸ್ವಲ್ಪವಾದರೂ ಕೂಡ ಕೃತಾರ್ಥರಾಗಿರಬೇಕು, ಕೃತಕೃತ್ಯರಾಗಿರಬೇಕು ಎಂಬತಕ್ಕಂಥದ್ದು ನಮ್ಮ ಭಾವನೆ. ಅದರಲ್ಲಿ ಹೇಗಪ್ಪ ಹೀಗೆ ನಮ್ಮ ಜನ್ಮಭೂಮಿಗೆ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು ಅಂತಂದರೆ, ದ್ವೇಷ ಭಾವನೆ ಬರ್ತಕ್ಕಂತಹ ಯಾವುದೇ ವಿಚಾರಗಳನ್ನು ನಾವು ಜನಗಳಲ್ಲಿ ಬಿತ್ತಬಾರದು. ಅದರ ಜೊತೆಯಲ್ಲಿ ನಮ್ಮ ಸೈನಿಕರಿಗೆ ಉತ್ತೇಜನ ಕೊಡ್ತಕ್ಕಂತಹ ವಿಚಾರವನ್ನೇ ಮಾತನಾಡಬೇಕು. ಅವರ ಬಗ್ಗೆ ಕೀಳರಿಮೆಯಾಗಿ ಮಾತನಾಡಬಾರ್ದು. ನಮ್ಮ ದೇಶದ ಬಗ್ಗೆ ವಿಚಿತ್ರವಾದ ರೀತಿಯಲ್ಲಿ ಮಾತನಾಡಬಾರ್ದು. ನಮ್ಮ ದೇಶಕ್ಕೆ ಮರ್ಯಾದೆ ಹೋಗುವಂಥ ವಿಚಾರಗಳನ್ನು ನಾವು ಮಾತನಾಡಬಾರ್ದು. ನಮ್ಮ ದೇಶವನ್ನು ಅತ್ಯಂತ ಪ್ರಬಲವಾದ ರಾಷ್ಟ್ರ ಅಂತ ಆವಾಗಲೇ ಬಿಂಬಿಸಾಗಿದೆ. ಅದನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗುವಂತಕ್ಕಂತಹ ಕಾರ್ಯದಲ್ಲಿ ನಾವು ಮುನ್ನುಗ್ಗಬೇಕು. ಜೊತೆಯಲ್ಲಿ ನಮ್ಮ ಸೈನಿಕರಿಗೆ ಉತ್ತೇಜಿಸುವಂತಹ ಕಾರ್ಯವನ್ನು ನಾವು ಯಶಸ್ವಿಯಾಗಿ ಮಾಡಬೇಕು. ಅವರ ಯಶಸ್ಸಿಗೆ ನಾವು ಭಾಜನರಾಗಿರಬೇಕು. ಅವರ ಯಶಸ್ಸು ನಮ್ಮ ಯಶಸ್ಸು. ಆದ್ದರಿಂದ ಈ ಸೈನಿಕರಿಗೆ ನಾವು ಚಿರಋಣಿಗಳಾಗಿರಬೇಕು. ಯಾಕಪ್ಪ ಅಂತಂದರೆ ನಾವು ನಿದ್ರಾ ಸಮಯದಲ್ಲೂ ಕೂಡ ನಮ್ಮನ್ನು ರಕ್ಷಣೆ ಮಾಡ್ತಾರೆ, ನಾವು ಎಚ್ಚೆತ್ತಿದ್ದಾಗಲೂ ಕೂಡ ಅವರು ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಇಂತಹ ವಿಶೇಷವಾದ ಸೈನಿಕರು, ಅದರಲ್ಲೂ ನಮ್ಮ ಭಾರತದ ಸೈನಿಕರಿದ್ದಾರಲ್ಲ, ಇಡೀ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠವಾದ ಸೈನಿಕರು. ಯಾಕೆಂತಂದರೆ ಭಾರತ ಮಾತೆಗೆ ಅವರು ತಮ್ಮ ಜೀವವನ್ನೇ ಸಮರ್ಪಣೆ ಮಾಡಿದ್ದಾರೆ. ಅಂತಹ ವಿಶೇಷವಾದಂತಹ ಶಕ್ತಿವಂತರಾದಂತಹ ಸೈನಿಕರು ನಮ್ಮವರು. ಆ ಸೈನಿಕರಿಗೆ ನಮ್ಮ ಏನು ನಾವು ಪ್ರಾರ್ಥನೆ ಮಾಡ್ತೀವಿ, ಆ ಪ್ರಾರ್ಥನೆ ಮುಖಾಂತರವಾಗಿ ಅವರಿಗೆ ವಿಶೇಷವಾದ ಶಕ್ತಿ ಪ್ರಾಪ್ತವಾಗಲಿ, ಅವರು ಜಯವನ್ನೇ ಸಾಧಿಸಲಿ, ಯಾವಾಗಲೂ ಜಯಶ್ರೀ ಅವರ ಜೊತೆಯಲ್ಲೇ ಇರಲಿ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಅವರಿಗೆ ಆಶೀರ್ವಾದವನ್ನು ಮಾಡೋಣ, ಜೊತೆಯಲ್ಲಿ ಪ್ರಾರ್ಥನೆಯನ್ನು ಮಾಡೋಣ, ಜೊತೆಯಲ್ಲಿ ಅವರನ್ನು ಪ್ರಾರ್ಥಿಸೋಣ. ಯಾಕೆ ಅಂತಂದರೆ ಅವರಿಂದಲೇ ನಾವೇ ಹೊರತು ನಮ್ಮಿಂದ ಅವರಲ್ಲ. ಆದ್ದರಿಂದ ಅವರಿಗೆ ಭಗವಂತ ಪೂರ್ಣ ಅನುಗ್ರಹವನ್ನು ಮಾಡಲಿ. ಇದರ ಜೊತೆಯಲ್ಲಿ ನಾವು ಮಾತಾಡ್ತಕ್ಕಂಥದ್ದು ಏನಪ್ಪ ಅಂತಂದರೆ, ನೋಡಿ, ಪ್ರಧಾನಮಂತ್ರಿಗಳ ಬಗ್ಗೆ ಮಾತನಾಡ್ತೀವಿ ಅಥವಾ ಇನ್ನೂ ಬೇರೆ ಯಾವುದೋ ಅಧಿಕಾರಿಗಳ ಬಗ್ಗೆ ತುಚ್ಛವಾಗಿ ಮಾತನಾಡ್ತೀವಿ. ನಾವು ವಿವೇಚನಾ ಶಕ್ತಿಯಿಂದ ಮಾತನಾಡಬೇಕು. ಯಾಕಪ್ಪ ಅಂತಂದರೆ ಒಬ್ಬ ಪ್ರಧಾನಮಂತ್ರಿ ಸುಮ್ಮ ಸುಮ್ಮನೆ ನಿರ್ಣಯವನ್ನು ತೆಗೆದುಕೊಳ್ಳೋಕೆ ಬರೋದಿಲ್ಲ. ಆತ ನಿರ್ಣಯವನ್ನು ಮಾಡಬೇಕು ಅಂತಂದರೆ ಅವರಿಗೆ ಅದರ ಬಗ್ಗೆ ವಿವೇಚನೆ ಇರಬೇಕು. ಆ ಪರಿವಾರಗಳಿರ್ತವೆ, ಆ ಪರಿವಾರಗಳ ನಿರ್ಧಾರವೇ ಅವರ ನಿರ್ಧಾರ. ಏಕಾಏಕಿ ನಾವು ಹೇಳಿದಾಗೆ ಅಲ್ಲಿ ಬಾಂಬ್ ಹಾಕಿ ಅಂದರೆ ಬಾಂಬ್ ಹಾಕ್ಲಿಕ್ಕೆ ಆಗೋದಿಲ್ಲ ಅವ್ರ ಕೈಲಿ, ಅಥವಾ ಇಲ್ಲೇನೋ ಬೇರೆ ಬೇಡದೇ ಇರುವಂಥ ಕೆಲಸ ಮಾಡಿ ಅಂದರೆ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅದಕ್ಕಾಗಿಯೇ ಒಂದು ಕಮಿಟಿ ಅಂತಿರುತ್ತೆ. ಆ ಕಮಿಟಿಯ ಮುಖಾಂತರವಾಗಿ ನಿರ್ಣಯವನ್ನು ತೆಗೆದುಕೊಂಡು ಸಮಯ ಪ್ರಜ್ಞೆ ಇರ್ತಕ್ಕಂಥ ಮನುಷ್ಯರೇ ಅಲ್ಲಿರ್ತಾರೆ, ಅವರೆಲ್ಲ ಸರಿಯಾದ ನಿರ್ಧಾರವನ್ನು ಮಾಡ್ತಾರೆ. ಅದಕ್ಕಾಗಿ ನಾವು ಒಳ್ಳೆಯ ರೀತಿಯಲ್ಲಿ ಆ ಪ್ರಧಾನಮಂತ್ರಿಗಳಿಗೆ ಸಪೋರ್ಟ್ಗಳನ್ನು ಮಾಡ್ತಾ ಇರೋಣ. ಅವರಿಗೆ ಸರಿಯಾದ ರೀತಿಯಲ್ಲಿ ಒಂದು ಮಾರ್ಗದರ್ಶನ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಲಿಕ್ಕೆ ಆಗದೇ ಇದ್ದರೆ ಸುಮ್ಮನೆ ಇದ್ದು ಬಿಡೋಣ. ಅವರು ಭಾರತವನ್ನು ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಂತಹ ಪ್ರಧಾನಿಗಳು, ಯಾರೇ ಪ್ರಧಾನಿಯಾಗಲಿ, ಪಕ್ಷಾತೀತವಾಗಿ ಮಾತನಾಡ್ತಾ ಇದ್ದೇವೆ ನಾವು. ಯಾವುದೇ ಪಕ್ಷದ ಒಬ್ಬ ವಿಶೇಷವಾದ ಪ್ರಧಾನಿ ಅವರು ವಿಷಯ ವಿಶೇಷ ಇಲ್ಲ ಅಂತ ಆ ರೀತಿಯಲ್ಲಿ ನಾವು ಮಾತನಾಡ್ತಾ ಇಲ್ಲ, ಪಕ್ಷಾತೀತವಾಗಿ ಮಾತಾಡ್ತೀವಿ. ಆ ಹುದ್ದೆಯಲ್ಲಿ ಯಾರಿರ್ತಾರೋ ಅವರಿಗೆ ಗೌರವ ಕೊಡಬೇಕಾಗಿದ್ದು ನಮ್ಮ ಭಾರತೀಯರ, ಅದು ನಮ್ಮ ದೇಶದ ಎಲ್ಲ ಸಾರ್ವಜನಿಕರ ಕರ್ತವ್ಯ. ಆದ್ದರಿಂದ ಎಲ್ಲರಿಗೂ ವಿಶೇಷವಾದ ಗೌರವವನ್ನು ಕೊಡ್ತಾ ನಾವು ಅವರೆಲ್ಲರಿಗೂ ಕೂಡ ಒಳ್ಳೆಯ ಬುದ್ಧಿಯನ್ನು ಕೊಡಲಿ, ಒಳ್ಳೆಯ ರೀತಿಯಲ್ಲಿ ನಮ್ಮ ದೇಶವನ್ನು ನಡೆಸ್ಕೊಂಡು ಹೋಗಲಿ, ಅವರಿಗೆ ಆ ಶಕ್ತಿಯನ್ನು ಭಗವಂತ ಕರುಣಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಅವರೆಲ್ಲರಿಗೂ ಪೂರ್ಣ ಆಶೀರ್ವಾದವನ್ನು ಮಾಡೋಣ, ಪೂರ್ಣ ಅನುಗ್ರಹವನ್ನು ಮಾಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಆದ್ದರಿಂದ ನೀವೆಲ್ಲರೂ ಇದಕ್ಕೆ ಭಾಗಿಗಳಾಗಿ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹದೇವ.